ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ರೈತ ಬಾಂಧವರೇ, ಇವತ್ತಿನ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂತಂದರೆ, ಒಂದು ಶುಂಠಿ ದರ ಹೆಚ್ಚಿಗೆ ಆಗ್ತಾ ಇರುವಂಥದ್ದು ಒಂದು ಖುಷಿಯ ವಿಚಾರ. ಆದರೆ ಶುಂಠಿ ರೋಗ ಬಾಧಿತ ಒಂದು ಶುಂಠಿ ಕಳ್ಕೊಂಡವರಿಗೆ ಒಂದಿಷ್ಟು ದುಃಖದ ವಿಚಾರ ಆಗ್ತದೆ. ಇದರಲ್ಲಿ ಈ ಒಂದು ವಿಡಿಯೋ ಮಾಡೋಕ್ಕೆ ಒಂದು ಕಾರಣ ಏನಪ್ಪ ಅಂತಂದರೆ, ಈ ಒಂದು ಶುಂಠಿ ದರ ಏರಿಕೆಯಿಂದ ಕೆಲವೊಂದಿಷ್ಟು ರೈತರಿಗೆ ಖುಷಿ ವಿಚಾರ ಆದರೆ ಕೆಲವೊಂದಿಷ್ಟು ರೈತರಿಗೆ ದುಃಖದ ವಿಚಾರ ಆಗ್ತದೆ. ಯಾಕಂತ ಹೇಳಿದರೆ ನಿಮಗೆ ಗೊತ್ತಾಗಿರ್ಬೋದು. ಯಾಕಂತಂದರೆ ಈ ಒಂದು ಸಿಚುವೇಶನಲ್ಲಿ ಏನಂತಂದರೆ, ಚೆನ್ನಾಗಿರುವಂಥ ಶುಂಠಿ ಇರೋರು ರೈತರಿಗೆ ಸ್ವಲ್ಪ ಖುಷಿ ವಿಚಾರ ಆಗ್ತದೆ. ಮತ್ತು ಲಾಸ್ಟಿಗೆ ತುದಿ ತುದಿಗೆ ಬಂದು ಒಂದು ಶುಂಠಿನ ಹಾಳಾಗಿರುವಂಥ ಪ್ಲಾಟ್ಗಳಿಗೆ ರೈತರಿಗೆ ಸ್ವಲ್ಪ ದುಃಖದ ವಿಚಾರ ಆಗ್ತದೆ. ಯಾಕಂತಂದರೆ ಅವರು ಅವರು ಎಲ್ಲರ ಥರನೇ ಅವರು ಒಂದು ಸಾಲ ಸೂಲ ಮಾಡಿ ಒಂದು ಶುಂಠಿನ ಬೆಳೆದಿರ್ತಾರೆ. ಆದ್ರೆ ಏನು ಮಾಡೋದು, ವಿಧಿ ಆಟ. ಅವರು ಒಂದು ಬಾಳಲ್ಲಿ ಒಂದು ಹಾಳಾಗಿ ಹೋಗಿರ್ತದೆ. ಯಾಕಂತಂದರೆ ಅದು ಶುಂಠಿ ಹಾಳಾಗಿದ್ರಿಂದ ಒಂದು ರೈತರಿಗೆ ಕಷ್ಟ ಆಗ್ತದೆ ಪಾಪ. ಇನ್ನೊಂದು ವಿಚಾರ ಏನಂತಂದರೆ ಸ್ನೇಹಿತರೆ, ಈ ಒಂದು ದಿಢೀರಿನ ಶುಂಠಿ ಏರಿಕೆಯಿಂದ ಒಂದು ದಲ್ಲಾಳಿಗಳಿಗೆ ಮತ್ತು ಒಂದು ಮೋಸ ಮಾಡುವಂಥ ಚಟ ಜಾಸ್ತಿ ಆಗಿಬಿಟ್ಟದ ರೈತರಿಗೆ. ಈಗ ಹೆಂಗಂತಂದರೆ, ಚೆನ್ನಾಗಿರುವಂಥ ಶುಂಠಿಗಳು ಪ್ಲಾಟ್ಗಳು ಏನೋ ಇರ್ತಾರೆ, ಕಾಯ್ಕೊಂಡಿರ್ತಾರೆ ರೈತರು. ಅಲ್ಲಿ ಅಷ್ಟೊಂದು ಅವ್ರಿಗೆ ಏನೋ ಪ್ರಾಫಿಟ್ ಸಿಗೋದಿಲ್ಲ. ಈಗೇನಾಗ್ತದೆ ಅಂತಂದ್ರೆ, ರೈತರಿಗೆ ರೇಟ್ ಏರಿಕೆ ಆಗಿದೆ ಸಾಕಾಗ್ತದೆ, ಮುಂದೆ ಏರ್ತದೋ ಬಿಡ್ತದೋ ಅಂತ ಕನ್ಫ್ಯೂಸಲ್ಲಿ ರೋಗಬಾಧಿತ ಶುಂಠಿಗಳು ಏನು ಮಾಡ್ತಾರೆ, ಕೊಟ್ಟು ಬಿಡ್ತಾರೆ. ಆ ಟೈಮಲ್ಲಿ ಏನಾಗ್ತದೆ, ಈ ದಲ್ಲಾಳಿಗಳಿಗೆ ಒಂದು ಸ್ವಲ್ಪ ವರದಾನ ಆಗ್ತದೆ. ಹೆಂಗಂತಂದರೆ, ಈಗ ಶುಂಠಿ ಏನೋ ಒಂದು ಏನೋ ಎಮರ್ಜೆನ್ಸಿ ಆಗಿ ಕೊಟ್ಬಿಡ್ತಾರೆ ಅಂತಂದರೆ, ಇಟ್ಕೊಂಡ್ರು ಮುಂದೆ ಕೊಳೆ ಜಾಸ್ತಿ ಆಗ್ತದೆ, ಮತ್ತು ರೋಗ ಜಾಸ್ತಿ ಆಗ್ತದೆ, ಇಳುವರಿ ಅಂತೂ ಜಾಸ್ತಿ ಬರೋದಲ್ಲ, ಈಗಿದ್ದಷ್ಟೇ ಇಳುವರಿ ಬರ್ತದೆ ಅಂಥೇಳಿ ಏನು ಮಾಡ್ತಾರೆ, ರೈತರು ಕೊಟ್ಬಿಡ್ತಾರೆ. ಅವಾಗ ಏನಾಗ್ತದೆ ಅಂದರೆ, ಈ ದಲ್ಲಾಳಿಗಳು ಬೇಕಾಬಿಟ್ಟಿ ಒಂದು ರೇಟಿಗೆ ಕೇಳ್ತಾ ಹೋಗ್ತಾರೆ. ಈಗ ಅವ್ರು ಹೆಂಗಂತಂದರೆ, ಹೆಂಗಾದರೂ ಒಂದು ಶುಂಠಿ ಮಾರೇ ಮಾರ್ತಾರೆ ಇವರು ಅಂತೇಳಿ ಕೊಟ್ಬಿಡ್ತಾರೆ. ಅವಾಗ ಏನಾಗ್ತದೆ, ಈ ದಲ್ಲಾಳಿಗಳಿಗೆ ಒಂದು ವರದಾನ ಆಗ್ತದೆ. ಅವಾಗ ಏನಾಗ್ತದೆ, ಒಂದು ಕಡಿಮೆ ರೇಟಿಗೆ ಕೊಡ್ತಾರೆ. ಈ ಮೊದಲೇ ಒಂದು ರೈತರಿಗೆ ಏನಾಗ್ತದೆ, ಶುಂಠಿ ಒಂದು ಕಳ್ಕೊಂಡ್ರು ಒಂದು ಬೇಜಾರಲ್ಲಿದ್ದರೆ ಮತ್ತು ಈ ದಲ್ಲಾಳಿಗಳಿಂದ ಮತ್ತೆ ಸ್ವಲ್ಪ ಬೇಜಾರಾಗ್ತದೆ. ಅವಾಗ ಏನಾಗ್ತದೆ, ಈ ರೈತರು ಮತ್ತೆ ಸ್ವಲ್ಪ ಈ ದಲ್ಲಾಳಿಗಳಿಂದ ಸ್ವಲ್ಪ ಸಾಲದೊಳಗೆ ಸಿಕ್ಕಾಕೊಳ್ಳುವಂಥ ಅವಕಾಶಗಳು ಇರ್ತದೆ. ಹೀಗಾಗಿ ಶುಂಠಿ ವ್ಯಾಪಾರ ಮಾಡೋರು ಇದ್ರೆ ನೇರ ನೇರ ವ್ಯಾಪಾರ ಮಾಡಿರಿ ಮತ್ತು ಆದಷ್ಟು ಒಂದು ಜಾಗೃತಿಯಿಂದ ವ್ಯಾಪಾರ ಮಾಡಿ ಅಂತ ಹೇಳ್ತಾ ಶುಂಠಿಯ ದರದ ಬಗ್ಗೆ ಮುಂದಿನ ಅಪ್ಡೇಟ್ಗಳು ಕೊಡ್ತಾ ಹೋಗ್ತೀನಿ. ಹಾಗೆ ಈಗೆಲ್ಲ ಒಂದಿಷ್ಟು ಶುಂಠಿಯ ದರ ನೋಡಿದರೆ ಹಾಸನಲ್ಲಿ ಎಲ್ಲ ಮೂರು ಸಾವಿರದ ಇನ್ನೂರು ರೂಪಾಯಿವರೆಗೆ ಒಂದು ರೇಟ್ ಆಗಿದೆ. ಅಂದರೆ ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ಎರಡುನೂರು ರೂಪಾಯಿವರೆಗೆ ಒಂದು ರೇಟ್ ಆಗಿದೆ. ಇನ್ನು ಹಾವೇರಿಯಲ್ಲೂ ಅಷ್ಟೇ ಸ್ನೇಹಿತರೆ, ಹಾವೇರಿಯಲ್ಲೂ ಒಂದು ಎರಡು ಸಾವಿರ ರೂಪಾಯಿಂದ ಹಿಡಿದು ಎರಡು ಸಾವಿರದ ಐದುನೂರು ಆರುನೂರು ರೂಪಾಯಿವರೆಗೆ ಒಂದು ಮಾರ್ಕೆಟ್ ಆಗಿದೆ. ಹಾಗಾಗಿ ಮುಂದಿನ ದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಮಾರ್ಕೆಟ್ ಏರ್ತಾನೆ ಇರ್ತದೆ. ಯಾಕಂದರೆ ಚೆನ್ನಾಗಿರುವಂಥ ಶುಂಠಿಗಳು ಯಾರೂ ಒಂದು ಈ ಸದ್ಯ ಮಟ್ಟಿಗೆ ಯಾರೂ ಕೇಳೋದಿಲ್ಲ. ಈಗ ನಮ್ಮ ಈ ಹಾವೇರಿ ಭಾಗದ ಕಡೆ ಏನಪ್ಪ ಅಂತಂದರೆ ಸ್ವಲ್ಪ ಶುಂಠಿ ರೇಟ್ ಕಡಿಮೆ ಅಂತಂದರೆ ಈ ಭಾಗಕ್ಕೆಲ್ಲ ಸ್ವಲ್ಪ ಇನ್ನು ಕ್ವಾಲಿಟಿಗಳು ಬಂದಿಲ್ಲ ಶುಂಠಿಗೆ. ಅಂತಂದರೆ ಸೈಜ್ ಬಂದಿಲ್ಲ. ಅಂದರೆ ಈಗೆಲ್ಲ ಒಂದು ಆರು ತಿಂಗಳ ಏಳು ತಿಂಗಳ ಶುಂಠಿಗಳೆಲ್ಲ ಆ ಕಡೆ ಹಾಸನ, ಮೈಸೂರು ಮತ್ತು ಕೊಡಗು, ಪಿರಿಯಾಪಟ್ಟಣ ಕಡೆ ಎಲ್ಲ ಏನಾಗ್ತದೆ ಅಂದರೆ ಎಂಟೊಂಬತ್ತು ತಿಂಗಳ ಶುಂಠಿಗಳು. ನಾನು ಕಳೆದ ವಿಡಿಯೋಗಳೆಲ್ಲ ಹೇಳ್ತಾ ಹೋಗ್ತಿದ್ದೆ. ಅಲ್ಲೆಲ್ಲ ಏನಪ್ಪ ಅಂದರೆ ಜನವರಿಗೆಲ್ಲ ನಾಟಿ ಮಾಡ್ತಾರೆ. ಅವಾಗ ಏನಾಗ್ತದೆ, ಶುಂಠಿ ಈಗ ಒಂದು ಚೆನ್ನಾಗಿ ಸೈಜ್ ಬಂದಿರ್ತದೆ, ದಪ್ಪ ಬಂದಿರ್ತದೆ. ಹಿಂಗಾಗಿ ಅಲ್ಲಿ ಒಂದು ಈಗ ರೇಟ್ ಸಿಗ್ತದೆ. ಇಲ್ಲಿ ಒಂದು ಸ್ವಲ್ಪ ರೇಟ್ ಲೇಟಾಗಿ ಸಿಗ್ತದೆ ಅಂತ ಹೇಳ್ತಾ ಈಗಿನ ಒಂದು ರೇಟ್ ಇನ್ನೂ ಸ್ವಲ್ಪ ಮುಂದೆ ಸ್ವಲ್ಪ ರೇಟಿಗೆ ಕಾಣಲಿ ಅಂತ ಹೇಳ್ತಾ ಆದಷ್ಟು ಒಂದು ಶುಂಠಿ ವ್ಯಾಪಾರ ಮಾಡುವಂಥ ರೈತರು ಜಾಗೃತಿಯಿಂದ ವ್ಯಾಪಾರ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನಿಸ್ತಪ್ಪ ಅಂತೇಳಿ ಒಂದು ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರಿ ಅಂಥವ್ರು ಒಂದು ಪ್ಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡ್ದೇ ವಿಡಿಯೋ ನೋಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.